ಶಾಲೆ ನಿನ್ನ ಏನಂತ ಹೆಸರು ಕರೀತಾರೆ?
ಬಾಸಲ್.
ಹಾ?
ಬಾಸಲ್.
ನಿನ್ನ ನಿನ್ನ ಏನಂತ ಕರೀತಾರೆ ಸಾರು?
ನಿನ್ನ ಇದೆ.
ಹ್ಮ್. ವಿಜಯ ಅಂತಾರ. ಆಮೇಲೆ
ಆಮೇಲೆ
ಮೊಮ್ಮೆ ಯಾರು ಉಣಿಸ್ತಾರ ಶಾಲ್ಯಾಗ?
ತಲೆಯ ಬಬುತ್ತಲ್ಲ.
ಹ್ಮ್. ಯಾರು ಉಣಿಸ್ತಾರ?
ತಾಳು.
ಸಾರು ಉಣಿಸ್ತಾರ. ಹ್ಮ್. ಬಡಿತಾರ ನಿನ್ನ?
ಬತ್ತಲ.
ಎಲ್ಲಿ ಬಡಿತಾರ?
ಇಲ್ಲೇ.
ಅಲ್ಲಿ ಬಡಿತಾರ. ನೀನ್ ಏನ್ ಮಾಡಿರ್ತಿ ಸಾರು ಬಡಿತಾರಲ್ಲ? ಹ.
ಪಿ ಅಪ್ಪು ಅಪ್ಪ ಅಪ್ಪು.
ಮತ್ತ ಹಂಗ್ ಮಾಡಿದ್ರೆ ಹೊಡಿತಾರ ಮತ್ ನಿನ್ನ.
ಅಲ್ಲೇ.
ಹ?
ಅಲ್ಲೇ.
ಏಯ್, ಹಂಗ್ ಮಾಡಬಾರ್ದು ಹಂಗ.
ಅಪ್ಪಿ ಅಪ್ಪಿ ಇಲ್ಲ.
ಹ್ಮ್, ಅಪ್ಪಿಲ್ ಅಪ್ಪಿಲ್ ಮಾಡಬಾರ್ದು.
ಅಪ್ಪಿ ಅಪ್ಪಿ ಬೇಕು.
ಅಪ್ಪಿ ಅಪ್ಪಿ ಬೇಕಾ? ಬಿಸ್ಕೆಟು? ಹ್ಮ್. ಏನ್ ಬಿಸ್ಕೆಟು?
ನನ್ನ ಬಿಟ್ಟು ತಿಂತೇನೆ.
ಯಾವ ಬಿಸ್ಕೆಟ್ ತಿಂತಿ?
ದೊಡ್ಡ ಬಿಟ್ಟ.
ದೊಡ್ಡ ಬಿಸ್ಕೆಟು ಎಲ್ಲೈತೆ?
ಅಲ್ಲೇ ತಂದಲ್ಲ.
ಅಂಗಡಿಯಾಗ. ಪೈಸಾ ಪೈಸಾ ಕೊಡು. ಏ ಸ- ಪೈಸಾ ಕೊಡು, ಪೈಸಾ. ಪೈಸಾ ಕೊಡು.
ಲೇಟೆ.
ಏಯ್, ಎಲ್ಲೈತಿ ಇಲ್ಲಿ?
ಇಲ್ಲ.
ಹಾ?
ಇಲ್ಲ.
ಕೊಡ್ಬೇಕು, ಪೈಸಾ ಕೊಡ್ಬೇಕು.
ಬೇಡ.
ಹ್ಮ್. ಉಪ್ಪ ಕೊಟ್ಬಿಡು. ಟಾಟಾ.
ಬಾಯಿ.
ಹ್ಮ್, ಟಾಟಾ.
ಟಾಟಾ.